ಹರಿ ಓಂ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ,
ಯೋಗಾಮೃತಕ್ಕೆ ಸ್ವಾಗತ. ಆತ್ಮೀಯರೇ, ಯೋಗದ ಮೂಲ ಉದ್ದೇಶವೇ ದೇವರನ್ನ ಕಾಣುವಂಥದ್ದು. ಹಾಗಾದ್ರೆ ದೇವರನ್ನ ಹೇಗೆ ಕಾಣೋದು? ಮಾರ್ಗ ಎಲ್ಲಿದೆ? ಎಸ್, ಭಕ್ತಿ ಮಾರ್ಗದ ಮೂಲಕ ದೇವರನ್ನ ಕಾಣುವಂಥದ್ದು. ಅಂದ್ರೆ ಭಕ್ತಿ ಮಾರ್ಗದಲ್ಲಿ 9 ಲಿಮ್ಸ್ಗಳಿಗೆ, ಅಂದ್ರೆ 9 ಮೆಟ್ಟಿಲು: ಶ್ರವಣ, ಸ್ಮರಣ, ಕೀರ್ತನ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಾಖ್ಯ, ಆತ್ಮನಿವೇದನ. ಈ 9 ಮಾರ್ಗದ ಮೂಲಕ ನಾವು ದೇವರನ್ನ ಕಾಣುವಂಥದ್ದು. ಅಂದ್ರೆ ಈ 9ರಲ್ಲಿ ಕೀರ್ತನ ಮಾರ್ಗ ಅಂದ್ರೆ ಬಹಳ ಬಹಳ ಮುಖ್ಯವಾದುದು. ಅಂದ್ರೆ ಭಜನೆ, ಪದ್ಯ, ಹರಿನಾಮ ಸ್ಮರಣೆ, ಕೀರ್ತನೆಗಳ ಮೂಲಕ ದೇವರಿಗೆ ಇಷ್ಟವಾದ ಮಾರ್ಗ ಅದು. ಬೇಗ ನಾವು ದೇವರನ್ನ ಕಾಣಬಹುದು. ಹಾಗಾಗಿ ಮೊದಲು
ಹಾಡಬೇಕು ಬದುಕಿಗೆ ಅಂತ್ಯ, ಹಾಡಬೇಕು ಬದುಕಿಗೆ ಅಂತ್ಯ, ಹರಿನಾಮ ಜಪ ಮಾಡಲೇಬೇಕು ನಿತ್ಯ. ಯಾಕೆಂದ್ರೆ ನಾನು ನನ್ನದು ಎನ್ನುವುದು ಮಿಥ್ಯ, ನಾನು ನನ್ನದು ಎನ್ನುವುದು ಮಿಥ್ಯ, ಹರಿನಾಮ ಜಪ ಒಂದೇ ಸತ್ಯ. ನಿಜ ಅಲ್ವಾ ಸ್ನೇಹಿತರೆ? ಯಾಕೆ ಈ ಒಂದು ಹರಿನಾಮ ಜಪ ವಿಷಯ ಹೇಳಿದೆ ಅಂದ್ರೆ ಸ್ನೇಹಿತರೆ, ಈ ಒಂದು ಮಾಸದಲ್ಲಿ ಅಂದ್ರೆ ಪರಮ ಪವಿತ್ರವಾದ ಮಾಸ ಕಾರ್ತಿಕ ಮಾಸ ಅಂತ ಹೇಳಿದ್ರೆ, ಈ ಒಂದು ಮಾಸವನ್ನ ದಾಮೋದರ ಮಾಸ ಅಂತ ಕೂಡ, ದಾಮೋದರ ಕಾರ್ತಿಕ ಮಾಸ ಅಂತ ಕೂಡ ಕರಿತೇವೆ.
ಯಾಕೆಂದ್ರೆ ಈ ಮಾಸದಲ್ಲಿ ವಿಷ್ಣುವನ್ನು ಹಾಗೂ ಆತನ ವಿವಿಧ ರೂಪಗಳನ್ನು ಆರಾಧಿಸುವ ಪದ್ಧತಿ ಇದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಮಾಸದಲ್ಲಿ ದಾಮೋದರ ಅಷ್ಟಕವನ್ನು ಹೇಳಿದ್ರೆ ತುಂಬಾ ಪ್ರಯೋಜನ ಇದೆ ಸ್ನೇಹಿತರೆ. ಮಾಡಿದ ಪಾಪಕರ್ಮಗಳು ನಶಿಸಿ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಕಾರ್ತಿಕ ಮಾಸದಲ್ಲಿ ನಾವು ಯಾವೆಲ್ಲ ಕೃಷ್ಣನ ಮಂತ್ರಗಳನ್ನು ಪಠಿಸಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಮಾಸ ಪರಮ ಪವಿತ್ರವಾದ ಮಾಸ. ಈ ಮಾಸವು ಮಂಗಳಕರವಾದ ಮಾಸ ಮಾತ್ರ ಅಲ್ಲ, ಇದೊಂದು ಆಧ್ಯಾತ್ಮಿಕ ಬೆಳವಣಿಗೆಯನ್ನು, ಭಕ್ತಿಯನ್ನು ಮತ್ತು ಆತ್ಮಾವಲೋಕನವನ್ನು ಮಾಡಿಕೊಳ್ಳಲು ಉತ್ತಮ ಸಮಯ ಅಂತ ಹೇಳಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಬರುವಂತ ವಿಶೇಷವಾದ ದಿನಗಳಲ್ಲಿ ವಿಷ್ಣು ಅಥವಾ ಶ್ರೀಕೃಷ್ಣನ ಭಕ್ತರು ಉಪವಾಸವನ್ನ ಮಾಡ್ತಾರೆ, ಪೂಜೆಯನ್ನ ಮಾಡ್ತಾರೆ. ಹಾಗೆ ಕಾರ್ತಿಕ ಮಾಸದಲ್ಲಿ ನಾವು ಕೃಷ್ಣನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಹೇಳೋದ್ರಿಂದ ಶ್ರೀಕೃಷ್ಣನ ಆಶೀರ್ವಾದವು ಸಮೃದ್ಧಿಯನ್ನು ಮತ್ತು ದೈವಿಕ ಜ್ಞಾನೋದಯವನ್ನು ತರುತ್ತದೆ ಅಂತ ಒಂದು ನಂಬಿಕೆ ಇದೆ. ಹಾಗಾದ್ರೆ ಯಾವುದೆಲ್ಲ ಮಂತ್ರಗಳನ್ನ ಪಠಿಸಬೇಕು ಈ ಒಂದು ಕಾರ್ತಿಕ ಮಾಸದಲ್ಲಿ ಅಂತ ಹೇಳಿದ್ರೆ ಸ್ನೇಹಿತರೆ, ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಬಹಳ ಬಹಳ ಇಂಪಾರ್ಟೆಂಟ್ ಆಗಿದೆ ಇದು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸುವಂತದ್ದು ಈ ಕಾರ್ತಿಕ ಮಾಸದಲ್ಲಿ. ಮೊದಲ ಮಂತ್ರ ಹರೇ ಕೃಷ್ಣ ಮಹಾಮಂತ್ರ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀ ಕೃಷ್ಣ ಮಹಾಮಂತ್ರವು ಕೃಷ್ಣನ ಆರಾಧನೆಯಲ್ಲಿ ಪಠಿಸುವಂತಹ ಮಂತ್ರ ಆಗಿದೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಶ್ರೀ ಕೃಷ್ಣ ಮತ್ತು ಭಗವಾನ್ ರಾಮನ ದೈವಿಕ ಶಕ್ತಿಯನ್ನು, ಶಾಂತಿಯನ್ನು ಮತ್ತು ಆಧ್ಯಾತ್ಮಿಕ ರಕ್ಷಣೆಯನ್ನ ಪಡೆದುಕೊಳ್ಳಬಹುದಾಗಿದೆ.
ಇನ್ನು ವಿಷ್ಣುವಿನ ವಾಸುದೇವ ಮಂತ್ರ, ಓಂ ನಮೋ ಭಗವತಿ ವಾಸುದೇವಾಯ ನಮಃ. ಶ್ರೀಕೃಷ್ಣನನ್ನು ಒಲಿಸಿಕೊಳ್ಳಲು ಮತ್ತೊಂದು ಮಂತ್ರವೇ ವಾಸುದೇವ ರೂಪವನ್ನು ಸ್ತುತಿಸಲು ಸಹಕಾರಿ. ಈ ಮಂತ್ರವನ್ನು ಹೇಳೋದ್ರಿಂದ ಮಾನಸಿಕ ಸ್ಪಷ್ಟತೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನ ಪಡೆಯಲು ಸಹಕಾರಿಯಾಗಿದೆ. ಇನ್ನು ಶ್ರೀಕೃಷ್ಣ ಕಷ್ಟನಾಶಕ ಮಂತ್ರ ಯಾವುದಿದು? ಕಷ್ಟನಾಶಕ ಅಂತ ಹೇಳಿದೆ, ಕಷ್ಟ ಎಲ್ಲರಿಗೂ ಕೊಡ್ತಾನೆ, ಹಾಗೆ ಪರಿಹಾರವನ್ನು ಕೂಡ ಕೊಡ್ತಾನೆ. ಏನ್ ಹೇಳೋದ್ರಿಂದ? ನಾನು ಮೊದಲೇ ಹೇಳಿದೆ ಸ್ನೇಹಿತರೆ, ವಿಡಿಯೋದ ಪ್ರಾರಂಭದಲ್ಲಿ, ಓಂ ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ರೀಕೃಷ್ಣನ ಅದ್ಭುತವಾದ ಮಂತ್ರವನ್ನು ಹೇಳೋದ್ರಿಂದ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಬರೋದಿಲ್ಲ. ಮಂತ್ರವನ್ನು ಹೇಳೋದ್ರಿಂದ ದುಃಖವನ್ನು ಕೂಡ ದೂರ ಮಾಡಬಹುದು, ಆ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡಿಬಹುದು ಅಂತ ಹೇಳಲಾಗುತ್ತೆ. ಹಾಗೆಯೇ ಕೃಷ್ಣ ಗಾಯತ್ರಿ ಮಂತ್ರ, ಓಂ ದೇವಕಿ ನಂದನಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಶ್ರೀಕೃಷ್ಣನಿಗೆ ಅರ್ಪಿತವಾದ ಈ ಮಂತ್ರ ಹೇಳೋದ್ರಿಂದ ಆಧ್ಯಾತ್ಮಿಕ ಜ್ಞಾನವನ್ನ ವೃದ್ಧಿಸಿಕೊಳ್ಳಲು ಹಾಗೂ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸಲು ಸಹಾಯ ಮಾಡುತ್ತೆ. ಹಾಗೆ ಕೃಷ್ಣನ ಮೂಲ ಮಂತ್ರ, ಕೃಷ್ಣನ ಮೂಲ ಮಂತ್ರ ಬಹಳ ಸರಳವಾಗಿದೆ. ಕೃಂ ಕೃಷ್ಣಾಯ ನಮಃ. ಇದು ಅತ್ಯಂತ ಸರಳವಾದ ಪ್ರಭಾವಶಾಲಿ ಮಂತ್ರ. ಈ ಮಂತ್ರವನ್ನು ಹೇಳೋದ್ರಿಂದ ನಮಗೆ ಭಕ್ತಿಯನ್ನು, ಮಾನಸಿಕ ಶಾಂತಿಯನ್ನು, ದೈವಿಕತೆಗೆ ಸಾಮೀಪ್ಯವನ್ನ ತರುತ್ತದೆ. ಹಾಗೆ ದಾಮೋದರ ಮಂತ್ರ, ದಾಮೋದರ ಮಾಸ ಅಂತ ಹೇಳಿದೆ, ಈ ಒಂದು ತಿಂಗಳಲ್ಲಿ ಹೇಳೋದ್ರಿಂದ ಓಂ ದಾಮೋದರಾಯ ನಮಃ. ಈ ಮಂತ್ರವು ತಾಯಿ ಯಶೋದೆಯಿಂದ ಬಂಧಿಸಲ್ಪಟ್ಟ ಕೃಷ್ಣನ ಪ್ರೀತಿಯ ರೂಪವಾದ ಭಗವಾನ್ ದಾಮೋದರನನ್ನು ಗೌರವಿಸಲು ಪಠಿಸುವಂತಹ ಮಂತ್ರವಾಗಿದೆ. ಈ ಕೃಷ್ಣ ಮಂತ್ರವನ್ನು ನಾವು ಪಠಿಸೋದ್ರಿಂದ ದೈವಿಕ ಆಶೀರ್ವಾದ, ರಕ್ಷಣೆ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನ ಸಾಧಿಸಬಹುದಾಗಿದೆ. ನೋಡಿ, ಕೃಷ್ಣನ ನಾನು ಇಸ್ಕಾನ್ನಲ್ಲಿ ಈ ಒಂದು ಪೂಜಾ ಕಾರ್ಯ ಪ್ರತಿದಿನ ಒಂದು ತಿಂಗಳು ಇರುತ್ತೆ ಸ್ನೇಹಿತರೆ. ಇದು ಮಂಗಳೂರಿನ ಕಲಾಕುಂಜದಲ್ಲಿ ನಡೆಯುವಂತ ದಾಮೋದರ ಉತ್ಸವದಲ್ಲಿ ನೋಡಿ, ಇಲ್ಲಿ ತಾಯಿ ಯಶೋದೆ ಪ್ರೀತಿಯಿಂದ ಬಂಧಿಸಲ್ಪಟ್ಟಿದ್ದಾಳೆ ಕೃಷ್ಣನನ್ನ. ಯಾಕೆ ಶ್ರೀ ಕೃಷ್ಣನನ್ನ ಬಂಧಿಸಬೇಕಾ? ಅವನು ಮೂರು ಲೋಕದ ಒಡೆಯ, ಅವನನ್ನು ಯಾಕೆ ಬಂಧಿಸಬೇಕು? ಅವನನ್ನು ಬಿಚ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ವಾ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಆದ್ರೆ ಕೃಷ್ಣ ಪರಮಾತ್ಮ ಇಲ್ಲಿ ಕೂಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾನೆ, ತಿಳ್ಕೊಬಹುದು. ಏನು, ಮಕ್ಕಳು ಯಾವಾಗ್ಲೂ ತಂದೆ ತಾಯಿಯ ಅಂಕಿತದಲ್ಲಿರ್ಬೇಕು, ಅವರ ಹದ್ದು ಬಸ್ತಿನಲ್ಲಿ ಇರ್ಬೇಕು ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳಿದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಈ ಒಂದು ಪಿಕ್ಚರ್ ಅನ್ನ ನೋಡಿದಾಗ ಅಯ್ಯೋ ಅಮ್ಮ, ನಾನು ತಪ್ಪು ಮಾಡಿಲ್ಲಮ್ಮ ಅಂತ ಒಂದು ರೀತಿಯ ದೈವಿಕ ಭಾವನೆ ಮತ್ತು ದೈನ್ಯತೆಯಿಂದ ಕೂಡಿದಂತ ಒಂದು ಮುಖ ಕೃಷ್ಣನದು. ಎಷ್ಟು ಸಾತ್ವಿಕತೆಯ ಒಂದು ಪಿಕ್ಚರ್ ಇದು. ಎಸ್, ಮುಂದಿನ ಒಂದು ಮಂತ್ರವನ್ನು ಕೇಳಿದಾಗ ರಾಧಾಕೃಷ್ಣ ಮಂತ್ರ. ಓಂ ರಾಧಾಕೃಷ್ಣಾಯ ನಮಃ. ಈ ಮಂತ್ರದ ಹೆಸರೇ ಹೇಳುವಂತೆ ಇದು ರಾಧಾ ಮತ್ತು ಕೃಷ್ಣನಿಗೆ ಸಮರ್ಪಿತವಾದ ಮಂತ್ರ. ಈ ಮಂತ್ರವನ್ನು ಯಾವ ವ್ಯಕ್ತಿ ಪಠಿಸ್ತಾನೋ ಅವನನ್ನ ರಾಧಾರಾಣಿ ಮತ್ತು ಶ್ರೀಕೃಷ್ಣ ದೈವಿಕ ಶಕ್ತಿಗಳೊಂದಿಗೆ ಸಂಪರ್ಕ ಮಾಡುತ್ತಂತೆ. ಜೀವನದಲ್ಲಿ ಪ್ರೀತಿ, ಸಾಮರಸ್ಯ ಮತ್ತು ಸಮೃದ್ಧಿಯನ್ನು ಈ ಮಂತ್ರ ಹೇಳೋದ್ರಿಂದ ಪ್ರಯೋಜನ ಇದೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ ಕಾರ್ತಿಕ ಮಾಸದಲ್ಲಿ ಇಷ್ಟು ಕೃಷ್ಣನ ಮಂತ್ರವನ್ನು ಹೇಳೋದ್ರಿಂದ ಎಷ್ಟೊಂದು ಪ್ರಯೋಜನ ಇದೆ ಅಲ್ವಾ? ಅಂದ್ರೆ ಆಧ್ಯಾತ್ಮಿಕ ಬೆಳವಣಿಗೆ, ಭಕ್ತಿಯನ್ನು ಹೆಚ್ಚೋದು, ಸಮೃದ್ಧಿ, ಅದೃಷ್ಟ, ಯಶಸ್ಸನ್ನು ಗಳಿಸುವಂಥದ್ದು, ಶಾಂತಿ, ಸಕಾರಾತ್ಮಕತೆ, ಮಾನಸಿಕ ಸ್ಪಷ್ಟತೆ, ರಾಧಾ ಮತ್ತು ಕೃಷ್ಣರ ಇಬ್ಬರ ಆಶೀರ್ವಾದ, ಜೀವನದಲ್ಲಿ ಯಾವುದೇ ಅಡೆತಡೆ ಇಲ್ಲುವಂಥದ್ದು, ನಕಾರಾತ್ಮಕ ಚಿಂತನೆಯನ್ನ ತೆಗೆದುಹಾಕೋದು, ಹಾಗೆ ಶ್ರೀಕೃಷ್ಣನ ವಿಶೇಷವಾದ ಆಶೀರ್ವಾದ. ಸ್ನೇಹಿತರೆ, ಈ ಒಂದು ತಿಂಗಳಲ್ಲಿ ಅಂದ್ರೆ ದಾಮೋದರ ಕಾರ್ತೀಕ ಮಾಸ ಅಥವಾ ಕಾರ್ತೀಕ ಮಾಸದಲ್ಲಿ ಶ್ರೀಕೃಷ್ಣನನ್ನ ದಾಮೋದರ ಅಷ್ಟಕವನ್ನು ಹೇಳುವುದು ಕೂಡ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು. ಸ್ನೇಹಿತರೆ, ನಾನು ಅದನ್ನ ಒಂದು 3 ನಿಮಿಷದಲ್ಲಿ ಅದನ್ನು ಕೂಡ ಹೇಳ್ಬಿಡ್ತೀನಿ. ನೀವು ಕೂಡ ಕಲ್ತು ಹೇಳಿ, ಪ್ರತಿದಿನ ಹೇಳಿ ಅಂತ ಹೇಳ್ತಾ ಇದರ ಸಾಹಿತ್ಯವನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೇನೆ ಸ್ನೇಹಿತರೆ.
ನಮಾಮೀಶ್ವರಂ ಸಚ್ಚಿದಾನಂದರೂಪಂ ಲಸತ್ಕುಂಡಲಂ ಗೋಕುಲೆ ಭ್ರಾಜಮಾನಂ ಯಶೋಧಾಭಿಯೋಲೋಕಲಾಧವಮಾನಂ ಪರಾಮೃಷ್ಟಮತ್ಯಂತತೋ ಧೃತಗೋಪ್ಯಾ ರುದಂತಂ ನೇತ್ರಂ ಯುಗ್ಮಂ ಮೃಜಂತಂ ಕರಾಂಭೋಜಯುಗ್ಮೇನ ಸಾತಂಕನೇತ್ರಂ ಮುಹುಶ್ವಾಸಕಂಪತ್ರಿರೇಕಾಂಕಕಂಠ ಸ್ಥಿತಗ್ರೈವ ದಾಮೋದರಂ ಭಕ್ತಿಬದ್ಧಂ ಇತಿ ದೃಕ್ಸ್ವಲೀಲಾಭಿರಾನಂದಕುಂಡೇ ಸ್ವಘೋಷಂ ನಿಮಜ್ಜಂತಮಾಖ್ಯಪಯಂತಂ ತದೀಯೇಷಿತಾಜ್ಞೇಷು ಭಕ್ತೈರ್ಜಿತತ್ವಂ ಪುನಃ ಪ್ರೇಮತಸ್ತ್ವಂ ಶತಾವೃತಿ ವಂದೇ. ವರಂ ದೇವ ಮೋಕ್ಷಂ ನ ಮೋಕ್ಷಾವಧಿಂ ವಾ ನ ಚಾನ್ಯಂ ವೃಣೇಹಂ ವರೇಶದಪಿಹ. ಇದಂ ತೇ ವಪುರ್ನಾಥ ಗೋಪಾಲಬಾಲಂ ಸದಾ ಮೇ ಮನಸ್ಯಾವಿರಾಸ್తం ಕಿಮನ್ಯೇ. ಇದಂತೆ ಮುಖಾಂಬೋಜಮತ್ಯಂತ ಅತ್ಯಂತನೀಲೈರ್ವ್ರತಂ ಕುಂತಲೈಃ ಸ್ನಿಗ್ಧರಕ್ತೈಶ್ಚ ಗೋಪ್ಯಾ ಮುಹುಶ್ಚುಂಬಿತಂ ಬಿಂಬರಕ್ತಧರಂ ಮೇ ಮನಸ್ಯಾವಿರಾಸ್ತಂ ಅಲಂ ಲಕ್ಷಲಾಭ್ಯೇ. ನಮೋ ದೇವ ದಾಮೋದರಾನಂತವಿಷ್ಣೋ ಪ್ರಸೀದ ಪ್ರಭೋ ದುಃಖಜಲಾಬ್ಧಿಮಗ್ನಂ ಕೃಪಾದೃಷ್ಟಿವೃಷ್ಟ್ಯಾತಿದಿನಂ ಬತಾನು ಗೃಹಾಣೇಶ ಮಾ ಆಜ್ಞಾಮೇದ್ಯಕ್ಷಿದೃಶ್ಯಾಂ. ಕುವೀರಾತ್ಮಜೌ ಬದ್ಧಮೂರ್ತೇವ ಯದ್ವತ್ ತ್ವಯಾ ಮೋಚಿತೌ ಭಕ್ತಿಭಾಜೌ ಕೃತೌ ಚ ತಥಾ ಪ್ರೇಮ ಭಕ್ತಿಂ ಸ್ವಕಂ ಮೇ ಪ್ರಯಚ್ಛ. ನ ಮೋಕ್ಷೇ ಗ್ರಹೋ ಮೇಸ್ತಿ ದಾಮೋದರೇಹ. ನಮಸ್ತೆಸ್ತು ದಾಮ್ನೆ ಸ್ಫುರದೀಪ್ತಿದಾಮ್ನೆ ತ್ವದೀಯೋದರಾಯಾಥ ವಿಶ್ವಸ್ಯ ದಾಮ್ನೆ. ನಮೋ ರಾಧಿಕಾಯೇ ತ್ವದೀಯಪ್ರಿಯಾಯೇ ನಮೋ ರಾಧಿಕಾಯೇ ತ್ವದೀಯಪ್ರಿಯಾಯೇ ನಮೋನಂತಲೀಲಾಯ ದೇವಾಯ ತುಭ್ಯಂ ನಮೋನಂತಲೀಲಾಯ ದೇವಾಯ ತುಭ್ಯಂ. ನಮಾಮೀಶ್ವರಂ ಸಚ್ಚಿದಾನಂದರೂಪಂ ಲಸತ್ಕುಂಡಲಂ ಗೋಕುಲೆ ಭ್ರಾಜಮಾನಂ ಯಶೋದಾಭಿಯೋಲೋಕಲಾದವಮಾನಂ ಪರಾಮೃಷ್ಟಮತ್ಯಂತತೋ ಧೃತಗೋಪ್ಯಾ ಪರಾಮೃಷ್ಟಮತ್ಯಂತತೋ ಧೃತಗೋಪ್ಯಾ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಸ್ನೇಹಿತರೆ, ಇದು ದಾಮೋದರ ಅಷ್ಟಕಂ, ಕೃಷ್ಣನಿಗೆ ಬಹಳ ಇಷ್ಟವಾದ ಒಂದು ಅಷ್ಟಕಂ ಇದು. ಹಾಗೆ ನೀವು ಕೂಡ ಪ್ರತಿದಿನ ಒಂದು ಅಥವಾ ಎರಡು ಸಲ ಹಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಇಸ್ಕಾನ್ ಮಂಗಳೂರಿನ ಕೆಲವು ಪಿಕ್ಚರ್ಗಳನ್ನು ತಗೊಂಡಿದ್ದೇನೆ. ಸೊ ಈ ಪ್ರತಿದಿನ ಅಲ್ಲಿ ಕೂಡ ಒಂದು ತಿಂಗಳು ನಡೆಯುತ್ತೆ ಅಲ್ಲಿ ಕಾರ್ತಿಕ ದಾಮೋದರ ಉತ್ಸವ, ನೀವು ಕೂಡ ಬರ್ಬೋದು. ಸ್ನೇಹಿತರೆ, ಇದು ಈ ವಿಡಿಯೋದ ವಿಶೇಷತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಮತ್ತೊಂದು ವಿಷಯದೊಂದಿಗೆ. ಇದು ಯೋಗಾಮೃತ. ನಮಸ್ಕಾರ.